ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ನವರಾತ್ರಿ ಅಥವಾ ದಸರಾ ಹಬ್ಬ ನಮ್ಮ ಕರ್ನಾಟಕದ ಬಹು ಮುಖ್ಯವಾದಂತಹ ಹಬ್ಬ. ಏಕೆಂದರೆ ಇದು ನಮ್ಮ ಕರ್ನಾಟಕ ರಾಜ್ಯದ ನಾಡ ಹಬ್ಬ. ಈ ನವರಾತ್ರಿ ಹಬ್ಬವನ್ನು ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪಾಡ್ಯದಿಂದ ದಶಮಿಯವರೆಗೂ ಆಚರಣೆ ಮಾಡಲಾಗುತ್ತದೆ. ಇದನ್ನು ಶರದ್ ಋತುವಿನಲ್ಲಿ ಆಚರಿಸುವುದರಿಂದ ಶರನ್ನವರಾತ್ರಿ ಎಂದು ಸಹ ಕರೆಯಲಾಗುತ್ತದೆ. ನವರಾತ್ರಿಯ 9 ದಿನಗಳ ಕಾಲಾವಧಿಯಲ್ಲಿಯೇ ದುರ್ಗಾದೇವಿ ಅಥವಾ ಚಾಮುಂಡೇಶ್ವರಿಯು ಮಹಿಷಾಸುರ ಎಂಬ ರಾಕ್ಷಸನನ್ನು ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿ ಎನಿಸಿಕೊಂಡರು. ಇದೇ ಕಾರಣಕ್ಕೆ ನವರಾತ್ರಿಯ 9 ದಿನಗಳ ಕಾಲ ದುರ್ಗಾದೇವಿಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ಈ ನವರಾತ್ರಿಯ ಪ್ರಮುಖ ಆಕರ್ಷಣೆ ದಸರಾ ಗೊಂಬೆಗಳು. ದಸರಾ ಹಬ್ಬದ ಮೆರುಗನ್ನು ಇನ್ನಷ್ಟು ಹೆಚ್ಚು ಮಾಡಲು ದಕ್ಷಿಣ ಕರ್ನಾಟಕದ ಹಳೆ ಮೈಸೂರು ಪ್ರಾಂತ್ಯದಲ್ಲಿ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ತಮಿಳುನಾಡಿನ ಕೆಲವು ಭಾಗಗಳಲ್ಲಿ ಮನೆ ಮನೆಗಳಲ್ಲಿಯೂ ಸಹ ಗೊಂಬೆಯನ್ನು ಕೂರಿಸುವಂತಹ ಪರಿಪಾಠವಿದೆ. ಆದ್ದರಿಂದಲೇ ಈ ಹಬ್ಬಕ್ಕೆ ಗೊಂಬೆ ಹಬ್ಬ ಅಥವಾ ಬೊಂಬೆ ಹಬ್ಬ ಎಂದು ಕರೆಯಲಾಗುತ್ತದೆ. ನವರಾತ್ರಿ ಸಮೀಪಿಸುತ್ತಿರುವಂತಹ ಈ ಸುಸಂದರ್ಭದಲ್ಲಿ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ನವರಾತ್ರಿಯಲ್ಲಿ ಗೊಂಬೆಗಳನ್ನು ಕೂರಿಸುವುದರ ಮಹತ್ವವೇನು, ಈ ಗೊಂಬೆಗಳನ್ನು ಹೇಗೆ ಕೂರಿಸಲಾಗುತ್ತದೆ ಎಂಬಿತ್ಯಾದಿ ಕುತೂಹಲಭರಿತ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ತಿಳಿದುಕೊಳ್ಳೋಣ. ಗೊಂಬೆ ಉತ್ಸವದ ಇತಿಹಾಸ. ಪುರಾಣಗಳ ಪ್ರಕಾರ ದುರ್ಗಾದೇವಿ ಮಹಿಷಾಸುರನ ವಿರುದ್ಧ ಯುದ್ಧವನ್ನು ಮಾಡುವಾಗ ಎಲ್ಲ ದೇವತೆಗಳು ದೇವಿಗೆ ತಮ್ಮ ಶಕ್ತಿಯನ್ನು ನೀಡಿದ್ದರು. ಈ ರೀತಿ ಶಕ್ತಿಯನ್ನು ನೀಡುವಾಗ ಆ ದೇವತೆಗಳೆಲ್ಲ ಶಕ್ತಿಹೀನರಾಗಿ ಪ್ರತಿಮೆಗಳ ರೂಪದಲ್ಲಿ ನಿಂತು ಬಿಟ್ಟಿದ್ದರಂತೆ. ದೇವಾನುದೇವತೆಗಳ ಶಕ್ತಿಯನ್ನು ಪಡೆದಂತಹ ದುರ್ಗಿಯು ರಕ್ಕಸನ ಜೊತೆ 9 ದಿನಗಳ ಕಾಲ ಯುದ್ಧವನ್ನು ಮಾಡಿ ವಿಜಯವನ್ನು ಸಾಧಿಸುತ್ತಾರೆ. ಮಹಿಷಾಸುರನನ್ನು ಕೊಲ್ಲುವಲ್ಲಿ ದೇವತೆಗಳು ಮಾಡಿದಂತಹ ಶಕ್ತಿಯ ತ್ಯಾಗಕ್ಕೆ ಗೌರವವನ್ನು ಸಲ್ಲಿಸಲೆಂದೇ ನವರಾತ್ರಿಯ ಸುಸಂದರ್ಭದಲ್ಲಿ ಗೊಂಬೆಗಳ ರೂಪದಲ್ಲಿ ದೇವತೆಗಳನ್ನು ಪೂಜಿಸುವ ಮೂಲಕ ದಸರಾ ಗೊಂಬೆ ಉತ್ಸವವನ್ನು ಆಚರಿಸಲಾಗುತ್ತದೆ. ನವರಾತ್ರಿಯಲ್ಲಿ ರಾಕ್ಷಸನ ವಿರುದ್ಧ ಜಯಭೇರಿ ಸಾಧಿಸಿದ ತಾಯಿ ಚಾಮುಂಡೇಶ್ವರಿ ದೇವಿಗೆ ಗೌರವವನ್ನು ಸಲ್ಲಿಸುವ ಜೊತೆ ಜೊತೆಗೆ ದೇವತೆಗಳ ಆಕಾರದ ಗೊಂಬೆಗಳನ್ನು ಸಹ ಕೂರಿಸಿ ಅವುಗಳಿಗೆ ಫಲಪುಷ್ಪಗಳೊಂದಿಗೆ ಅಲಂಕಾರ ಮಾಡಿ ಸಿಹಿ ತಿಂಡಿಗಳ ನೈವೇದ್ಯವನ್ನು ಮಾಡಿ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳಲಾಗುತ್ತದೆ. ದಸರಾ ಗೊಂಬೆಗಳು ನಮ್ಮ ಜೀವನಕ್ಕೆ ಹಲವಾರು ಪಾಠಗಳನ್ನು ಹೇಳಿಕೊಡುತ್ತವೆ. ದೇವರ ದೃಷ್ಟಿಯಲ್ಲಿ ನಾವು ಸಹ ಗೊಂಬೆಗಳೇ. ಆ ದೇವರ ಆದೇಶದಂತೆ ಎಲ್ಲವೂ ಸಹ ನಡೆಯುತ್ತವೆ ಎಂದು ದಸರಾ ಗೊಂಬೆಗಳು ನಮಗೆ ಸಾರಿ ತಿಳಿಸುತ್ತವೆ.
ಗೊಂಬೆಯನ್ನು ಕೂರಿಸುವ ಸಂಪ್ರದಾಯ ಬೆಳೆದದ್ದು ಎಲ್ಲಿ? ಗೊಂಬೆಗಳ ಪ್ರದರ್ಶನ ವಿಜಯನಗರ ಸಾಮ್ರಾಜ್ಯದಲ್ಲಿಯೇ ಇದ್ದಿತ್ತು ಎಂದು ಹಲವು ವಿದೇಶಿ ಪ್ರವಾಸಿಗರು ತಮ್ಮ ಪ್ರವಾಸ ಕಥನಗಳಲ್ಲಿ ತಿಳಿಸಿದ್ದಾರೆ. ವಿಜಯನಗರ ಸಾಮ್ರಾಜ್ಯದಲ್ಲಿದ್ದಂತಹ ಗೊಂಬೆ ಕೂರಿಸುವ ಪದ್ಧತಿಯನ್ನು ನಮ್ಮ ಮೈಸೂರಿನ ರಾಜವಂಶಸ್ಥರು ಮೈಸೂರು ಪ್ರಾಂತ್ಯಕ್ಕೂ ಸಹ ಅಳವಡಿಸಿಕೊಂಡರು ಎಂದು ಉಲ್ಲೇಖಿಸಲಾಗುತ್ತದೆ. ಜಗತ್ಪ್ರಸಿದ್ಧ ಮೈಸೂರು ದಸರಾ ಆಚರಣೆ ಮೈಸೂರಿನ ರಾಜ ಅರಮನೆಯಲ್ಲಿ ನಡೆದರೆ, ಮೈಸೂರು ರಾಜ್ಯದ ಪ್ರಜೆಗಳೆಲ್ಲ ತಮ್ಮ ತಮ್ಮ ಮನೆಗಳಲ್ಲಿ ಹಬ್ಬದ ಸಂಭ್ರಮವಾಗಿ ಗೊಂಬೆಗಳನ್ನು ಇಟ್ಟು ಪೂಜಿಸುವ ಪದ್ಧತಿ ಪ್ರಾರಂಭವಾಯಿತು. ನಂತರ ಈ ಆಚರಣೆ ನಮ್ಮ ದಕ್ಷಿಣ ಭಾರತದ ಇತರ ರಾಜ್ಯಗಳ ಕೆಲವು ಪ್ರಾಂತ್ಯಗಳಿಗೂ ಸಹ ಹರಡಿಕೊಂಡಿತು. ಗೊಂಬೆಗಳನ್ನು ಕೂರಿಸುವುದು ಹೇಗೆ? ಇತ್ತೀಚಿನ ದಿನಗಳಲ್ಲಿ ಗೊಂಬೆ ಕೂಡಿಸುವಂತಹ ಪದ್ಧತಿ ಗಣನೀಯ ಸಂಖ್ಯೆಯಲ್ಲಿ ಇಳಿಮುಖವಾಗುತ್ತಲಿದೆ. ಆದರೆ ಯಾರು ಹಿಂದಿನ ಕಾಲದಿಂದಲೂ ಈ ಸಂಪ್ರದಾಯವನ್ನು ಆಚರಿಸಿಕೊಂಡು ಬಂದಿದ್ದಾರೋ ಅವರ ಮನೆಗಳಲ್ಲಿ ಈಗಲೂ ಸಹ ದಸರಾದಲ್ಲಿ ಗೊಂಬೆಯನ್ನು ಕೂರಿಸುವ ಸಂಪ್ರದಾಯ ನಾವು ಈಗಲೂ ಕಾಣಬಹುದು. ಸಾಮಾನ್ಯವಾಗಿ ದಸರಾ ಗೊಂಬೆಗಳನ್ನು ಮರ ಅಥವಾ ಮಣ್ಣಿನಿಂದ ತಯಾರಿಸಲಾಗಿರುತ್ತದೆ. ತಲೆ ತಲೆಮಾರುಗಳಿಂದ ಕಾಪಾಡಿಕೊಂಡು ಬಂದಂತಹ ಗೊಂಬೆಗಳನ್ನು ದಸರಾ ಆರಂಭಕ್ಕೂ ಮುನ್ನ ತೆಗೆದು ಶುಚಿಗೊಳಿಸಿ ಅವಕ್ಕೆಲ್ಲ ಅಲಂಕಾರ ಮಾಡಲಾಗುತ್ತದೆ. ಮನೆ ಮನೆಗಳಲ್ಲಿ ಗೊಂಬೆಯನ್ನು ಕೂರಿಸುವಾಗ ಸ್ಥಳಾವಕಾಶಕ್ಕೆ ತಕ್ಕಂತೆ 3, 5, 7, 9 ಹಂತಗಳಲ್ಲಿ, ಅಂದರೆ ಬೆಸ ಸಂಖ್ಯೆಯ ಹಂತಗಳಲ್ಲಿಯೇ ಬೊಂಬೆಗಳನ್ನು ಕೂರಿಸತಕ್ಕದ್ದು. ಹೆಚ್ಚು ಬೊಂಬೆಗಳು ಇದ್ದವರು 9 ಹಂತಗಳಲ್ಲಿ ಕೂರಿಸಿದರೆ, ಕಡಿಮೆ ಗೊಂಬೆಗಳಿರುವವರು 3 ಹಂತಗಳಲ್ಲಿ ಕೂರಿಸುತ್ತಾರೆ. ಗೊಂಬೆಗಳನ್ನು ಕೂರಿಸಲು ಮರದ ಅಥವಾ ಸ್ಟೀಲ್ನ ಸ್ಟ್ಯಾಂಡ್ಗಳನ್ನು ಬಳಸಲಾಗುತ್ತದೆ. ಬೊಂಬೆಗಳನ್ನು ಮನೆಗಳಲ್ಲಿ ಇಟ್ಟು ಬಳಿಕ ಪ್ರತಿನಿತ್ಯ ಅವಕ್ಕೆ ಪೂಜೆಯನ್ನು ಮಾಡಬೇಕು. ನೈವೇದ್ಯವನ್ನು ಮಾಡಿ ಸಂಜೆಯ ವೇಳೆ ಆರತಿಯನ್ನು ಬೆಳಗಬೇಕು. ಸುತ್ತಮುತ್ತಲಿನ ಮಹಿಳೆಯರನ್ನು ಕರೆದು ಅರಿಶಿಣ, ಕುಂಕುಮ ಮತ್ತು ಪ್ರಸಾದ ವಿನಿಯೋಗ ಮಾಡಬೇಕು. ಗೊಂಬೆಗಳನ್ನು ಕೂರಿಸುವಾಗ ಮುಖ್ಯವಾಗಿ ರಾಜ ರಾಣಿ ಎಂಬ ಪಟ್ಟದ ಗೊಂಬೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಈ ಪಟ್ಟದ ಗೊಂಬೆಗಳನ್ನು ಚಂದನದ ಮರದಿಂದಲೇ ಮಾಡಲಾಗಿರುತ್ತದೆ. ಪಟ್ಟದ ಗೊಂಬೆಗಳನ್ನು ರೇಷ್ಮೆ ಬಟ್ಟೆಯನ್ನು ಬಳಸಿ ಸುಂದರವಾಗಿ ಅಲಂಕರಿಸಲಾಗಿರುತ್ತದೆ. ಮೊದಲ ಮೆಟ್ಟಿಲಿನ ಅಂತಸ್ತಿನಲ್ಲಿ ಪಟ್ಟದ ಗೊಂಬೆಗಳನ್ನು ಇಟ್ಟು ಇಕ್ಕೆಲಗಳಲ್ಲಿ ದೀಪಗಳನ್ನು ಬೆಳಗಿ ಪಟ್ಟದ ಗೊಂಬೆಗಳ ಮುಂದೆ ಕಲಶವನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ನೀರು ತುಂಬಿದ ಕಳಶವನ್ನು ಮಾವಿನ ಎಲೆಗಳ ಕಿರೀಟದಿಂದ ಅಲಂಕಾರ ಮಾಡಿ ಅದರ ಮೇಲೆ ತೆಂಗಿನಕಾಯಿಯನ್ನು ಇರಿಸಲಾಗುತ್ತದೆ. ಇದು ದುರ್ಗಾದೇವಿಯನ್ನು ಪ್ರತಿನಿಧಿಸುತ್ತದೆ ಎಂಬ ನಂಬಿಕೆ ಇದೆ. ನಂತರದ ಮೆಟ್ಟಿಲುಗಳ ಮೇಲೆ ವಿಷ್ಣುವಿನ ದಶಾವತಾರ, ಅನ್ನಪೂರ್ಣೇಶ್ವರಿ ದೇವಿ, ಸಪ್ತಮಾತೃಕೆಯರು, ಕಾಳಿಂಗ ಮರ್ದನ, ರಾಮ ಲಕ್ಷ್ಮಣ ಸೀತೆಯರು, ಶಿವಪಾರ್ವತಿಯರು, ಅಷ್ಟಲಕ್ಷ್ಮಿಯರು, ಹೀಗೆ ದೇವಾನುದೇವತೆಯರ ಗೊಂಬೆಗಳನ್ನು ಜೋಡಿಸಲಾಗುತ್ತದೆ.
ನಂತರದ ಅಂತಸ್ತಿನಲ್ಲಿ ಮಾನವರು, ಋಷಿಮುನಿಗಳು, ಮಹಾರಾಜರು, ಪುಸ್ತಕಗಳು, ವಾದ್ಯ ಸಮೇತ ಸಂಗೀತಕಾರರು, ಮೃಗಗಳು, ಹೂಗಳು ಮುಂತಾದ ಗೊಂಬೆಗಳನ್ನು ಕೂರಿಸಲಾಗುತ್ತದೆ. ಪಟ್ಟದ ಗೊಂಬೆಯನ್ನು ಶ್ರೀನಿವಾಸ ಪದ್ಮಾವತಿ ದೇವರ ಸ್ವರೂಪ ಎಂದು ಸಹ ಪೂಜಿಸಲಾಗುತ್ತದೆ. ಮಿಕ್ಕೆಲ್ಲ ಗೊಂಬೆಗಳಿಗಿಂತ ಪಟ್ಟದ ಗೊಂಬೆಗಳಿಗೆ ಶ್ರೇಷ್ಠವಾದ ಸ್ಥಾನವಿರುತ್ತದೆ. ಕೆಲವೊಂದು ಮನೆಗಳಲ್ಲಿ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿ ಕೊಡುವಾಗಲೂ ಸಹ ಹೆತ್ತವರು ಒಂದು ಜೊತೆ ಪಟ್ಟದ ಗೊಂಬೆಗಳನ್ನು ನೀಡುವ ಪದ್ಧತಿ ಇದೆ. ಮತ್ತೊಂದು ನಂಬಿಕೆಯ ಪ್ರಕಾರ ಹಿಂದೆ ಮೈಸೂರು ಸಂಸ್ಥಾನದ ಜನತೆಗೆಲ್ಲ ನಮ್ಮ ಮಹಾರಾಜರು ನವರಾತ್ರಿಯ ಸಮಯದಲ್ಲಿ ತಮ್ಮ ಮನೆಗಳಿಗೂ ಬರಲಿ ಎಂಬ ಆಶಯವಿದ್ದಿತ್ತಂತೆ. ಆದರೆ ಇದು ಸಾಧ್ಯವಾಗದ ಹಿನ್ನೆಲೆಯಲ್ಲಿ ರಾಜರಾಣಿಯರ ಸಂಕೇತವಾಗಿಯೇ ತಮ್ಮ ಮನೆಗಳಲ್ಲಿ ಪಟ್ಟದ ಗೊಂಬೆಗಳನ್ನು ಕೂರಿಸಿ ಅವರು ಪೂಜೆಯನ್ನು ಸಲ್ಲಿಸುವುದನ್ನು ಪ್ರಾರಂಭಿಸಿದರಂತೆ. ಗೊಂಬೆ ಕೂರಿಸುವವರು ಪ್ರತಿ ವರ್ಷ ಹಳೆಯ ಗೊಂಬೆಯ ಜೊತೆ ಒಂದು ಜೋಡಿ ನವ ಗೊಂಬೆಯನ್ನು ತರಿಸಿ ಗೊಂಬೆಯನ್ನು ಕೂರಿಸಬೇಕು ಎನ್ನುವುದು ಹಿಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿರುವಂತಹ ವಾಡಿಕೆಯಾಗಿದೆ. ಹೀಗೆ ವರ್ಷದಿಂದ ವರ್ಷಕ್ಕೆ ಗೊಂಬೆಗಳ ಸಂಖ್ಯೆ ಬೆಳೆಯುತ್ತಾ ಹೋಗುತ್ತದೆ. ಪ್ರತಿ ವರ್ಷ ಒಂದೊಂದು ಹೊಸ ಗೊಂಬೆಯನ್ನು ಸೇರಿಸಬೇಕು ಎನ್ನುವುದು ಕೇವಲ ಸಂಪ್ರದಾಯ ಮಾತ್ರವಲ್ಲ, ಅದು ನಮ್ಮ ಶ್ರೇಯೋಭಿವೃದ್ಧಿ ಮತ್ತು ಏಳಿಗೆಯನ್ನು ಸಂಕೇತಿಸುತ್ತದೆ. ಗೊಂಬೆಗಳು ಸೇರುತ್ತಾ ಬೆಳೆಯುವಂತೆ ನಮ್ಮ ಸಂಪತ್ತು, ಸಂತಾನ, ಜ್ಞಾನ, ತಿಳುವಳಿಕೆ ಎಲ್ಲವೂ ಸಹ ಬೆಳೆಯಬೇಕು ಎನ್ನುವುದನ್ನೇ ಇದು ಸೂಚಿಸುತ್ತದೆ. ನವರಾತ್ರಿಯ ಆರಂಭದಿಂದ ಮಹಾನವಮಿಯವರೆಗೂ ಸಹ ಗೊಂಬೆಗಳನ್ನು ಕೂರಿಸಲಾಗುತ್ತದೆ. ವಿಜಯದಶಮಿಯ ದಿನ ಕಳಸ ವಿಸರ್ಜನೆ ಕೈಗೊಂಡು ನಂತರ ಗೊಂಬೆಗಳನ್ನೆಲ್ಲ ಬಟ್ಟೆಗಳಲ್ಲಿ ಸುತ್ತಿ ಮರದ ಪೆಟ್ಟಿಗೆಯಲ್ಲಿ ಎತ್ತಿಡಬೇಕಾಗುತ್ತದೆ. ಆತ್ಮೀಯರೇ, ನವರಾತ್ರಿಯ ಸುಸಂದರ್ಭದಲ್ಲಿ ನಾವು ಆಚರಣೆ ಮಾಡುವಂತಹ ಗೊಂಬೆ ಉತ್ಸವದ ಕುರಿತಾಗಿ ಸಾಕಷ್ಟು ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.